ಎಲ್ಲರಿಗೂ ನಮಸ್ಕಾರಗಳು. ನಾನು ಛಾಯಾ ಕುಲಕರ್ಣಿ ಅಥವಾ ವಿಭಾ ಪುರೋಹಿತ್, ಎಂ.ಎ. ದ್ವಿತೀಯ ವರ್ಷದ ವಿದ್ಯಾರ್ಥಿ. ಈಗ ನನ್ನ ಎರಡನೇ ಸಂಪ್ರಬಂಧದ ಸಾರಲೇಖ ಮಂಡನೆ. ಕುವೆಂಪು, ಬೇಂದ್ರೆ ಮತ್ತು ಮಾಸ್ತಿಯವರ ಪ್ರಥಮ ಕವನ ಸಂಕಲನಗಳ ಅಧ್ಯಯನ. ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಮುಖ್ಯಸ್ಥರೂ ಆದ ವಿದ್ಯಾಗುರುಗಳೂ ಆದ ಡಾಕ್ಟರ್ GN Upadhyaya ಅವರ ಮಾರ್ಗದರ್ಶನದಲ್ಲಿ ಈ ಸಂಪ್ರಬಂಧವನ್ನು ಸಿದ್ಧಪಡಿಸಲಾಗಿದೆ. ಅಧ್ಯಯನದ ಅನುಕೂಲತೆಗಾಗಿ 8 ಅಧ್ಯಾಯಗಳನ್ನು ಮಾಡಿಕೊಳ್ಳಲಾಗಿದೆ. ಅಧ್ಯಾಯ 1 ಅಧ್ಯಯನದ ಉದ್ದೇಶ, ವ್ಯಾಪ್ತಿ ಮತ್ತು ಆಕರಗಳು. ಅಧ್ಯಾಯ 2 ಕನ್ನಡ ಕಾವ್ಯ ಪರಂಪರೆ ಬೆಳೆದು ಬಂದ ಬಗೆ. ಅಧ್ಯಾಯ 3 ಕುವೆಂಪು, ಬೇಂದ್ರೆ ಮತ್ತು ಮಾಸ್ತಿಯವರ ಬದುಕು ಬರಹ. ಅಧ್ಯಾಯ 4 ಕವನ ಸಂಕಲನಗಳ ಅವಲೋಕನ. ಅಧ್ಯಾಯ 5 ತೌಲನಿಕ ವಿಚಾರಗಳು. ಅಧ್ಯಾಯ 6 ಅನನ್ಯತೆ. ಅಧ್ಯಾಯ 7 ಸಮಾರೋಪ. ಅಧ್ಯಾಯ 8 ವಾಂಗ್ಮಯ ಸೂಚಿ. ಅಧ್ಯಾಯ 1ರಲ್ಲಿ ಅಧ್ಯಯನದ ಉದ್ದೇಶ ಹೊಸಗನ್ನಡ ಸಾಹಿತ್ಯ ಚರಿತ್ರೆಯ ನವೋದಯ ಸಂದರ್ಭದಲ್ಲಿ ಆದಂಥ ಪ್ರೇರಣೆಗಳು ಹೊಸ ಬಗೆಯ ಸಾಹಿತ್ಯ ಸೃಷ್ಟಿಗೆ ಕಾರಣವಾದವು. ಇಂಗ್ಲಿಷ್ ಮಾಧ್ಯಮದ ವಿದ್ಯಾಭ್ಯಾಸದ ಪ್ರಭಾವದಿಂದಾಗಿ ಹೊಸದೊಂದು ಜೀವನ ಮನೋಧರ್ಮದ ದರ್ಶನವಾಯಿತು. ಹೊಸದೊಂದು ಸಾಹಿತ್ಯ ಜಗತ್ತು ಲಭ್ಯವಾಯಿತು. ಕನ್ನಡದ ಪ್ರಮುಖ ಕವಿಗಳು, ಕಾವ್ಯಮೀಮಾಂಸಕರು ಹಾಗೂ ಭಾಷಾಶಾಸ್ತ್ರಜ್ಞರೂ ಆದ ಕುವೆಂಪು, ಬೇಂದ್ರೆ ಮತ್ತು ಮಾಸ್ತಿಯವರ ಕವನಗಳು ಮೊದಲು ಅರಳಿದ್ದು ಇದೇ ನವೋದಯ ಸಂದರ್ಭದಲ್ಲಿ. ಇವರ ಕವನಗಳ ವಿಶಿಷ್ಟತೆಗಳನ್ನು ಗುರುತಿಸುವ, ಕವಿತೆಯಲ್ಲಿರುವ ವಿಶೇಷ ಹೊಳಹುಗಳನ್ನು ಸೂಕ್ಷ್ಮವಾಗಿ ಗ್ರಹಿಸುವ, ಎಳೆ ಎಳೆಯಾಗಿ ಬಿಡಿಸಿ ನೋಡುವ ಉದ್ದೇಶದಿಂದ ಅಧ್ಯಯನವನ್ನು ಕೈಗೊಳ್ಳಲಾಗಿದೆ. ಕುವೆಂಪು, ಬೇಂದ್ರೆ ಮತ್ತು ಮಾಸ್ತಿಯವರ ಕಾವ್ಯ ಕುರಿತಾದ ಹಲವಾರು ಅಧ್ಯಯನಗಳು, ವಿಮರ್ಶೆಗಳು ಬಂದಿವೆಯಾದರೂ ಸಮಗ್ರ ನವೋದಯ ಸಾಹಿತ್ಯವು ಮರುಮನ್ನಣೆ ಪಡೆಯುತ್ತಿರುವ ಈ ಸಂದರ್ಭದಲ್ಲಿ ಪ್ರಸ್ತುತ ಅಧ್ಯಯನವು ತನ್ನದೇ ಆದ ಮಹತ್ವವನ್ನು ಪಡೆದಿದೆ. ಸಾಹಿತ್ಯ ಲೋಕದ ದಿಗ್ಗಜರೆನಿಸಿಕೊಂಡವರು ಸಾಹಿತ್ಯದ ಪಥದ ಮೊದಲ ಹೆಜ್ಜೆಯಲ್ಲಿಯೇ ಗುರುತಿಸಬಹುದಾದ ಮಹೋನ್ನತ ಚಿಂತನೆಗಳನ್ನು ಅವಲೋಕಿಸುವ ದೃಷ್ಟಿಯಿಂದ ಈ ಅಧ್ಯಯನವನ್ನು ಕೈಗೊಳ್ಳಲಾಗಿದೆ.
ವ್ಯಾಪ್ತಿ: ಕುವೆಂಪು ಅವರ ಕೊಳಲು, ಬೇಂದ್ರೆಯವರ ಗರಿ, ಮಾಸ್ತಿಯವರ ಬಿನ್ನಹ ಕವನ ಸಂಕಲನಗಳಲ್ಲಿರುವ ಕವಿತೆಗಳನ್ನು, ಅದರ ವಿಶೇಷತೆಗಳನ್ನು ಗುರುತಿಸಲಾಗುವುದು. ಮೂವರೂ ಕವಿಗಳು ಕನ್ನಡ ಕಾವ್ಯಕ್ಕೆ ಹಾಗೂ ಕಾವ್ಯಮೀಮಾಂಸಾ ಕ್ಷೇತ್ರಕ್ಕೆ ನೀಡಿದ ಮಹತ್ವವನ್ನು ಅನುಲಕ್ಷಿಸಿಕೊಂಡು ಅಧ್ಯಯನ ನಡೆಸಲಾಗುವುದು. ಆಕರಗಳು: ಪ್ರಾತಿನಿಧಿಕ ಆಕರಗಳಾಗಿ ಕೊಳಲು, ಗರಿ ಮತ್ತು ಬಿನ್ನಹ ಕೃತಿಗಳನ್ನು ಬಳಸಿಕೊಳ್ಳಲಾಗಿದೆ. ಆನುಷಂಗಿಕ ಆಕರಗಳಾಗಿ ಡಿ.ಎಸ್. ಕರ್ಕಿಯವರ ಕನ್ನಡ ಛಂದೋವಿಕಾಸ, ಜಿ.ಎಸ್. ಆಮೂರವರ ಭುವನದ ಭಾಗ್ಯ, ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರ ಬಾ ಕುವೆಂಪು ದರ್ಶನಕ್ಕೆ ಮುಂತಾದ ಕೃತಿಗಳನ್ನು ಬಳಸಿಕೊಳ್ಳಲಾಗಿದೆ. ಅಧ್ಯಾಯ 2, ಕನ್ನಡ ಕಾವ್ಯ ಪರಂಪರೆ ಬೆಳೆದು ಬಂದ ಬಗೆ. 9 ಮತ್ತು 10ನೇ ಶತಮಾನದ ಹಳೆಗನ್ನಡದ ಚಂಪು ಕಾವ್ಯ ಪರಂಪರೆಯಿಂದ ಆರಂಭಿಸಿ ನಡುಗನ್ನಡದ ವಚನ ಸಾಹಿತ್ಯ, ಷಟ್ಪದಿ ರಗಳೆಗಳು, ಕುಮಾರವ್ಯಾಸನ ಕಾವ್ಯಗಳು, ಸರ್ವಜ್ಞನ ತ್ರಿಪದಿಗಳು, ರತ್ನಾಕರವರ್ಣಿಯ ಸಾಂಗತ್ಯ, ದಾಸ ಸಾಹಿತ್ಯದ ಕೀರ್ತನೆಗಳಿಂದ ಜನಪದ ಕಾವ್ಯದವರೆಗೂ ಕಟ್ಟಿಕೊಡಲಾಗಿದೆ. ವಸಾಹತುಶಾಹಿಯ ನಂತರ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ನಾಂದಿ ಹಾಡಿದ ನವೋದಯ ಕಾವ್ಯದ ಲಕ್ಷಣಗಳು, ಪ್ರೇರಣೆಗಳು ಹಾಗೂ ಬೇಡಿಕೆಗಳನ್ನು ಸಹಿತ ಗುರುತಿಸಲಾಗಿದೆ. ಅಧ್ಯಾಯ 3, ಬದುಕು ಬರಹ. ಕುವೆಂಪು, ಬೇಂದ್ರೆ ಹಾಗೂ ಮಾಸ್ತಿ ಜೀವನ ಸಾಧನೆಯನ್ನು ಅವರವರ ಆತ್ಮಚರಿತ್ರೆಯಿಂದಲೇ ಮಾಹಿತಿಯನ್ನು ಸಂಗ್ರಹಿಸಿ ನೀಡಲಾಗಿದೆ. ಅಧ್ಯಾಯ 4, ಕವನ ಸಂಕಲನಗಳ ಅವಲೋಕನ. ಇದು ಅಧ್ಯಯನದ ಪ್ರಮುಖ ಭಾಗ. ಕೊಳಲು, ಗರಿ ಹಾಗೂ ಬಿನ್ನಹ ಮೂರೂ ಕವನ ಸಂಕಲನಗಳು ಪ್ರಕಟವಾದ ಹಿನ್ನೆಲೆ, ಕಾವ್ಯ ಸೃಷ್ಟಿಯ ಹಿನ್ನೆಲೆ, ಕಾವ್ಯವಾದ ಪರಿ, ಕಾವ್ಯ ಸ್ವರೂಪಗಳು ಇದರ ಬಗ್ಗೆ ವಿವರಣೆ ನೀಡಲಾಗಿದೆ. ಕೆಲವು ಕವಿತೆಗಳಲ್ಲಿ ಪ್ರಯೋಗಾತ್ಮಕ ಹೊಸ ಛಂದೋರೂಪಗಳನ್ನು ಸಹಿತ ಗುರುತಿಸಲಾಗಿದೆ. ನಿಸರ್ಗ, ಮಾನವೀಯ ಮೌಲ್ಯಗಳು, ಸಮಾಜ, ಧರ್ಮ ಇತ್ಯಾದಿ ವಿಷಯಾಧಾರಿತ ಕವನಗಳ ವಿಶ್ಲೇಷಣೆಯನ್ನು ಮಾಡಲಾಗಿದೆ. ಕಾವ್ಯಮೀಮಾಂಸೆಯ ದೃಷ್ಟಿಯಿಂದ ಕವನಗಳನ್ನು ಅವಲೋಕನ ಮಾಡಲಾಗಿದೆ. ಕವಿತೆಗಳಲ್ಲಿ ಕಂಡುಬರುವಂತಹ ಅಲಂಕಾರಗಳು, ರಸಧ್ವನಿ ಚರ್ಚೆಗಳು, ಕವಿತೆಗಳ ಆಶಯ, ಆಧ್ಯಾತ್ಮಿಕ ನಿಲುವು, ತಾತ್ವಿಕ ಚಿಂತನೆ, ಭಾವಗೀತಾತ್ಮಕತೆ ಮತ್ತು ನಾದ ಲಯ ಗೇಯತೆಗಳನ್ನು ಅನುಲಕ್ಷಿಸಲಾಗಿದೆ. ಅಧ್ಯಾಯ 5, ತೌಲನಿಕ ವಿಚಾರಗಳು. ಒಂದೇ ವಿಷಯದ ಕುರಿತಾದ ಕವನಗಳು, ಉದಾಹರಣೆ ನಿಸರ್ಗ, ಮಾತೃತ್ವ, ಮಾನವೀಯ ಮೌಲ್ಯಗಳು. ಮೂವರು ಕವಿಗಳು ರಚಿಸಿರುವ ಕವನಗಳಲ್ಲಿ ಕಂಡುಬರುವ ಸಾಮ್ಯತೆಗಳು ಮತ್ತು ಭಿನ್ನತೆಗಳನ್ನು ಗುರುತಿಸಲಾಗುವುದು. ಅಧ್ಯಾಯ 6, ಅನನ್ಯತೆ. ಕೊಳಲು, ಗರಿ, ಬಿನ್ನಹ ಕವಿತೆಗಳ ಗುಣವಿಶೇಷಗಳನ್ನು ಇಲ್ಲಿ ಎತ್ತಿ ಹಿಡಿಯಲಾಗಿದೆ.
ಕವನಗಳು ಸೃಷ್ಟಿಯಾಗಿ ಶತಮಾನ ಸಮೀಪಿಸಿದೆಯಾದರೂ ಈ ಭಾವಗೀತೆಗಳು ಜನರ ನಾಲಿಗೆಯಲ್ಲಿ ಇಂದಿಗೂ ನಲಿದಾಡುತ್ತವೆ. ಬೆಳಗು, ರಾಗರತಿ, ಪಾತರಗಿತ್ತಿ ಪಕ್ಕ, ಕುಣಿಯೋಣು ಬಾರ, ಹಾರುತ್ತಿದೆ ಹಕ್ಕಿ ನೋಡಿದಿರಾ, ಯುಗಾದಿ ಮುಂತಾದ ಭಾವಗೀತೆಗಳು ಜನತೆಯ ಭಾವಕೋಶದಲ್ಲಿ ಬೆರೆತು ಹೋಗಿವೆ. ರಸಋಷಿ ಕುವೆಂಪು ಅವರ ಗೀತೆಗಳಂತಲೂ ನಾಡಗೀತೆಯಾಗಿ ಜಯ ಭಾರತ ಜನನಿಯ ತನುಜಾತೆ, ರೈತ ಗೀತೆಯಾಗಿ ನೇಗಿಲ ಯೋಗಿ ಜನಮನ್ನಣೆಯನ್ನು ಪಡೆದಿವೆ. ಪ್ರಥಮ ಕವನ ಸಂಕಲನದಲ್ಲಿಯೇ ಕಾಡ ಕವಿಯಿಂದ ನಾಡ ಕವಿಯಾಗಿ ಬೆಳೆದು ನಿಂತ ವರ್ಚಸ್ಸು ಕುವೆಂಪು ಅವರದು. ಮಾಸ್ತಿಯವರ ಬಿನ್ನಹವು ಕೀರ್ತನ ಸಂಪ್ರದಾಯದ ಶರಣಾಗತಿ, ದೈವಭಕ್ತಿ, ದೈವಕಾರುಣ್ಯ ಮೊದಲಾದ ವಿಚಾರಗಳಲ್ಲಿ ಅವರ ಕವಿತೆಗಳು ಶ್ರದ್ಧೆ, ಭಕ್ತಿ ಎಂಬ ವಿನೀತ ಭಾವವನ್ನು ತೋರಿದರೂ ದೃಷ್ಟಾಂತಗಳಿಗೆ ಪೌರಾಣಿಕ ಕಥೆಗಳನ್ನು ಆಶ್ರಯಿಸದೆ ಲೌಕಿಕ ಸನ್ನಿವೇಶವನ್ನು ಹವಣಿಸುತ್ತವೆ. ಬದುಕಿನಲ್ಲಿ ಎದುರಾಗುವ ಪರಸ್ಪರ ಎಲ್ಲ ಕ್ರಿಯೆಗಳ ಹಿಂದೆ ಸರ್ವಾಂತರ್ಯಾಮಿ ದರ್ಶನವನ್ನು ಪ್ರತಿಪಾದಿಸುವಂಥ ಕವನಗಳು ಮಾಸ್ತಿಯವರದು. ಅಧ್ಯಾಯ 7 ಸಮಾರೋಪ. ಪ್ರಥಮ ಕವನ ಸಂಕಲನದ ಅವಲೋಕನ ಇದಾಗಿದ್ದು, ಬೆಳೆಯುವ ಸಿರಿ ಮೊಳಕೆಯಲ್ಲಿಯೇ ಅನ್ನುವ ಹಾಗೆ ಮುಂದೆ ಸಾಹಿತ್ಯ ಲೋಕದ ಧ್ರುವ ತಾರೆಗಳಾಗಿ ಮಿಂಚಿದ, ಮಿಂಚುತ್ತಿರುವ, ಆಚಂದ್ರಾರ್ಕ ಮಿಂಚುವ ಪ್ರತಿಭೆಗಳಾದವರು. ಈ ಪ್ರತಿಭೆಗಳು ಬೆಳೆದು ಬಲಿತು ಸಮೃದ್ಧವಾಗಿ ಸಾಹಿತ್ಯ ಸೃಷ್ಟಿಯಾಗಲು ಪ್ರವೇಶಿಕೆಯಾಗಿ ನಿಂತ ಸಣ್ಣ ಸಣ್ಣ ಯಶಸ್ಸುಗಳು ಮುಂದಿನ ಬಹುದೊಡ್ಡ ಸಾಧನೆಗೆ ಮೆಟ್ಟಿಲುಗಳಾಗುತ್ತವೆ, ಮೈಲುಗಲ್ಲಿಗಳಾಗುತ್ತವೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ನಿಟ್ಟಿನಲ್ಲಿ ಪ್ರಥಮ ಕವನ ಸಂಕಲನಗಳಲ್ಲಿ ಕಾಣಸಿಗುವಂತಹ ಅದ್ಭುತ ನಿಸರ್ಗ ಪ್ರೇಮ, ತಾದಾತ್ಮ್ಯ, ಮಾನವೀಯ ಸಂಬಂಧಗಳು, ಸಾಮಾಜಿಕ, ಧಾರ್ಮಿಕ, ವೈಚಾರಿಕ ದೃಷ್ಟಿಕೋನಗಳು ಭವಿಷ್ಯದಲ್ಲಿ ಸೃಷ್ಟಿಯಾಗಲಿರುವ ಮಹಾಕಾವ್ಯಗಳು, ಮಹಾಕಾದಂಬರಿಗಳು ಹಾಗೂ ಕಾವ್ಯಮೀಮಾಂಸಾ ತತ್ವಗಳು ಕನ್ನಡ ಸಾಹಿತ್ಯಕ್ಕೆ ಅಮೋಘ ಕೊಡುಗೆಗಳಾದವು. ಗರಿ ಸಂಕಲನದಲ್ಲಿ ಅದಾಗಲೇ ಕಾಣಸಿಗುವ ಆನಂದವರ್ಧನನ ರಸಧ್ವನಿ, ಅಲಂಕಾರ ಧ್ವನಿ, ವಸ್ತುಧ್ವನಿ ತತ್ವಗಳ ಹೊರತಾಗಿ ಬೇಂದ್ರೆಯವರ ಇನ್ನೊಂದು ದಿವ್ಯ ಧ್ವನಿಯನ್ನು ಕಾಣುವಂತಹ ಕುರುಹುಗಳಿವೆ. ಕೊಳಲು ಸಂಕಲನದಲ್ಲಿ ಸಾಮಾಜಿಕ ಪ್ರಜ್ಞೆ, ಕನ್ನಡ ಪ್ರಜ್ಞೆ, ಶ್ರಮಿಕ ಪ್ರಜ್ಞೆಗಳ ಹೊರತಾಗಿ ಮುಂದೆ ಕಾಣುವ ದರ್ಶನ ಧ್ವನಿಯ ಸಣ್ಣ ಅಲೆಗಳಿವೆ.
ಮಾಸ್ತಿಯವರ ವಾಸ್ತವ ಪ್ರಜ್ಞೆ, ಭಕ್ತಿ, ಶರಣಾಗತಿ, ಶ್ರದ್ಧೆ, ನಂಬಿಕೆಗಳ ಹೊಸ ದೃಷ್ಟಿಕೋನಗಳು ದಿಗ್ಗಜರ ಮೊದಲ ದೃಷ್ಟಿಕೋನದಲ್ಲಿಯೇ ಮೂಡಿರುವುದು ಆದರ್ಶಪ್ರಾಯವೆನಿಸುತ್ತವೆ. ಯುವ ಬರಹಗಾರರಿಗೆ ಇವು ಮಾದರಿಯಾಗಿ ನಿಲ್ಲುತ್ತವೆ. ಅಧ್ಯಾಯ 8, ವಾಂಗ್ಮಯ ಸೂಚಿ. ಅಧ್ಯಯನಕ್ಕಾಗಿ ಬಳಸಿಕೊಳ್ಳಲಾದ ಎಲ್ಲ ಗ್ರಂಥಗಳ ಪಟ್ಟಿಯನ್ನು ಇದರಲ್ಲಿ ನೀಡಲಾಗಿದೆ. ಎಲ್ಲರಿಗೂ ನಮಸ್ಕಾರ ಹಾಗೂ ಅವಕಾಶಕ್ಕಾಗಿ ಧನ್ಯವಾದಗಳು.